ಯಾವಾಗ ಆ ಚರ್ಚೆ ಮಾಡುವಂತದ್ದು ವಿಷಯ ಇರ್ತದೋ ಅವಾಗ ಚರ್ಚೆ ಮಾಡೋಣ.
ಇಲ್ಲ ಅಧ್ಯಕ್ಷರೇ, ಎಲ್ಲ ಯಾರ್ಯಾರು ಇದ್ರೊಳಗೆ ಎಲ್ಲಾ ಪಾರ್ಟಿಯವರು ಇದ್ದಾರೆ ಅಂತ ಹೇಳ್ತಾರೆ ನಮ್ಮ ನಗರಾಭಿವೃದ್ಧಿ ಸಚಿವರು.
ಇಲ್ಲ, ಒಂದ್ ಸೆಕೆಂಡ್ ಕೇಳ್ರಿ. ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ.
ಎಲ್ಲಾರ್ದು ಹೊರಗೆ ಬರಲಿ, ಒಮ್ಮೆ ಮುಕ್ತ ಆಗ್ಲಿ, ಆ ಪಾರ್ಟಿ ಈ ಪಾರ್ಟಿ ಬೇಡ,
ಈಗೇನು ಅವರು ವಿಷಯ ಎತ್ತಾ ಇದ್ದಾರೆ, ಆ ವಿಷಯ ಎತ್ತೋದಕ್ಕೆ ಅವ್ರಿಗೆ ಬರೋದಿಲ್ಲ ಅನ್ನೋದು ಗೊತ್ತಿದೆ.
ಎಲ್ಲಾರು ಬರಲಿ,
ಆದ್ರೂ ಗೊಂದಲ ಮಾಡೋದಕ್ಕೆ, ಗೊಂದಲ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಎಲ್ಲಾನು ನಾವು ರೆಡಿ ಇದೀವಿ, ನಾವು ಎದುರಿಸ್ಲಾಕ ರೆಡಿ ಇದೀವಿ, ಎಲ್ಲಾನು ಬರಲಿ.
ಯಾವುದು ಒಂದು ಎನ್ಕ್ವೈರಿ ಕಮಿಷನ್ ಅನ್ನ ನೇಮಣಿಕೆ ಆಗಿರ್ತಕ್ಕಂಥದ್ದು, ಯಾವುದೇ ವಿರೋಧ ಪಕ್ಷದವರಾಗಿದ್ರೆ
ಎಲ್ಲ ಮೈಕ್ ಹಾಕಿ, ಕಿವಿಗೆ ಮೈಕ್ ಹಾಕಿ ಎಲ್ಲ ಕರೆಕ್ಟ್ ಕೇಳ್ತು.
ಅದನ್ನ ಸ್ವಾಗತಿಸಬೇಕಾಗಿತ್ತು. ಆ ಸ್ವಾಗತಿಸೋದನ್ನ ಬಿಟ್ಟು ಅದೇ ವಿಷಯವನ್ನು ತೆಗೆದುಕೊಂಡು ಗಲಾಟೆ ಮಾಡೋದು. ಅಡ್ಜರ್ನ್ಮೆಂಟ್ ಮೋಷನ್ ನಾನು ನೋಡಿದೆ, ಅವ್ರು ಕೊಟ್ಟಿರ್ತಕ್ಕಂಥ ಅಡ್ಜರ್ನ್ಮೆಂಟ್ ಮೋಷನ್ನ ವಿವರಗಳನ್ನ ನೋಡಿದೆ. ನೋಡಿ, ಹಳೆ ವಿಚಾರ, ಆ ಹಳೆ ಅಲ್ಲ, ನೀವು ಗೊಂದಲ ಮಾಡ್ತಾ ಇದ್ದೀರಲ್ಲ, ಗೊಂದಲ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ.
ಸರ್, ಅವ್ರು ಹೇಳ್ತಾರೆ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಇಲ್ಲ ಇಲ್ಲ ಇಲ್ಲ, ಪ್ರಸ್ತಾಪ ಕೊಡಿ, ಆಮೇಲೆ ಹೇಳಿ ನೀವು.
ಈ ಹಳೆ ವಿಚಾರವನ್ನ ಎತ್ತಿ ಚರ್ಚೆ ಮಾಡೋದಕ್ಕೆ ಪ್ರಯತ್ನ ಮಾಡೋದು, ಇನ್ಕ್ವೈರಿ ಕಮಿಷನ್ ಆಗಿರೋದನ್ನ ಪ್ರಯತ್ನ ಮಾಡೋದು.
ಈಗ ನಾವು ಕ್ವಶನ್ ಹೋಗುವ,
ಈಗ
ಆದ್ರಿಂದ ಅದು
ಕ್ವಶನ್ ಪ್ರಾರಂಭ ಮಾಡುವ.
ಅವರು ಸಮರ್ಥನೆ ಮಾಡಕ್ಕೆ ಮಾಡ್ಲಿ ಅಧ್ಯಕ್ಷರೇ, ಸಮರ್ಥನೆ ಮಾಡೋದು ಅವ್ರ ಧರ್ಮ, ಅವ್ರು ಮಾಡ್ಬೇಕು, ಅವ್ರು ಮಾಡ್ತಾರೆ.
ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಪ್ರಶ್ನೋತ್ತರವನ್ನ ಪ್ರಾರಂಭ ಮಾಡಿ ಅಧ್ಯಕ್ಷ,
ಸುರೇಶ್ ಅವ್ರು ಹೇಳಿದ್ದಾರೆ, ನಾನೆಲ್ಲ ನನ್ನ ಹತ್ರ ದಾಖಲೆ ಇದೆ, ನಾನು ಸಮರ್ಥನೆ ಮಾಡ್ತೀನಿ, ಮಾಡ್ಲಿ.
ಕೊಡ್ಲಿ ಸರ್.
ಆದ್ರೆ ಕಳೆದ 1-2 ತಿಂಗಳಿಂದಾನು ಕೂಡ ಇದು ಚರ್ಚೆ ಆಗ್ತಾ ಇದೆ,
ಮಾನ್ಯ ವಿರೋಧ ಪಕ್ಷ ನಾಯಕರೇ ಸರ್, ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಪ್ರಶ್ನೋತ್ತರ ಪ್ರಾರಂಭ ಮಾಡಿ.
ಪತ್ರಿಕೆಯಲ್ಲಿ ದಿನನಿತ್ಯ ಬರ್ತಾ ಇದೆ.
ಸಭಾಧ್ಯಕ್ಷ, ನನ್ ಕಡೆನೂ ನೋಡಿ ಸಭಾಧ್ಯಕ್ಷರೇ,
ಈಗ
ಇದಕ್ಕೆಲ್ಲ ಏನಾನ ಒಂದು ಅಂತ್ಯ ಆಡ್ಬೇಕಲ್ಲ, ಒಂದು ಅಂತ್ಯ ಆಡಕ್ಕೆ ಯಾವ್ದು ವಿಧಾನಸಭೆನೇ
ದಯಮಾಡಿ ಅಧ್ಯಕ್ಷರೇ,
ಆ ಇಟ್ಟೆ
ಇರೋದು, ಅದು ಬಿಟ್ಟು
ಅವಕಾಶ ಮಾಡ್ಕೊಡಿ
ಫೈಲಿಂಗ ಯಾವ ತಗೊಂಡ್ ಬಂದಾರ ನಮ್ಮ
ಯಾವ್ದಿದೆ ನಮ್ಗೆ?
ಈಗ
ವಿಧಾನಸಭೆನೇ ಅಂತ್ಯ ಆಡ್ಬೇಕು.
ಸಭಾಧ್ಯಕ್ಷರೇ,
ಸಚಿವರು.
ಇದಕ್ಕೆ
ನನ್ಗೂ
ಒಂದ್ ನಿಮಿಷ,
ದಯಮಾಡಿ
ಹೇಳುವಂತ ಒಂದು ಅವಕಾಶ ಮಾಡ್ಕೊಡಿ
ಯಾವ
ಸಭಾಧ್ಯಕ್ಷರೇ,
ಈಗ ನೀವು ಮಾತಾಡ್ತೀರಿ,
ಸಭಾಧ್ಯಕ್ಷರೇ. ಬರೀ ಅಶೋಕಣ್ಣ ಬರೀ ವಿರೋಧ ಪಕ್ಷದವರೇ ಕೇಳ್ಕೊಂಡಿದ್ರೆ
ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಆಗ್ಬೇಕು.
ಅಧ್ಯಕ್ಷರೇ, ದಯಮಾಡಿ ಅಧ್ಯಕ್ಷರೇ, ಪ್ರಶ್ನೋತ್ತರ ಪ್ರಾರಂಭ ಮಾಡಿ.
3-4,000 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಹೊರಗಡೆ
ಅದಕ್ಕೆ ಮೂಡಾಕೆ
ನೀವು ಯಾಕೆ
ಬರ್ಬೇಕಲ್ಲ.
ಕಮಿಷನ್ ನೇಮಕ ಮಾಡಿ ಅನ್ನೋದು ತನಿಖೆ
ನಿಮ್ಗೆ ಏನಾಗಿದೆ ಮಾರ್ರೆ,
ದಯವಿಟ್ಟು
ಆಗ್ತದೆ.
ನಿಮ್ಗೆ ಏನಾಗಿದೆ ಇಬ್ಬರಿಗೆ?
ನೀವು ಪ್ರಶ್ನೋತ್ತರ
ಕ್ವಶನ್ ಅವರಿಗೆ
ನೀವು ಕೂತ್ಕೊಳ್ಳಿ, ಮಾತಾಡ್ತಿದ್ದಾರೆ, ನೀವು
ಪ್ರಾರಂಭ ಮಾಡಿ.
ಬದಿ ಕ್ವಶನ್ ಅವರ್ ಬದಿ ಗೊತ್ತಿ ತಾವು ತಗೊಂಡ್ರೆ ಜನಕ್ಕೊಂದ್ ಸಂದೇಶ, ಚರ್ಚೆ ಮಾಡ್ಲಿ.
ಕೂತ್ಕೊಳ್ಳಿ ಅಲ್ಲಿ. ರವಿ ಕೂತ್ಕೊಳ್ಳಿ, ಅನಗತ್ಯ ಮಾತಾಡಬೇಡಿ.
ನೋಡಿ, ಸಮರ್ಥರಿದ್ದಾರೆ ಅವರು ಸಮರ್ಥರಿದ್ದಾರೆ ಮಾಡೋ ಅಂತದಕ್ಕೆ. ಅದು ಏನೇನಿದೆಯೋ ನಮ್ಮ ಹತ್ರ ದಾಖಲೆ ಇದೆ ಅಂತಾರೆ, ಸಮರ್ಥರಿದ್ದಾರೆ ಮಾಡಕ್ಕೆ. ಒಂದು ಅಲ್ಟಿಮೇಟ್ ಆಗಿ ಎಲ್ಲ ಜನ ದಿನ ಪತ್ರಿಕೆಯಲ್ಲಿ ಮೀಡಿಯಾದಲ್ಲಿ ಇದೇ ಬರ್ತಾ ಇದ್ರೆ ಎಲ್ಲಿ ಯಾವುದಕ್ಕೆ ನೀವ್ ಹೇಳ್ದಂಗೆ ಯಾವ್ದೋ ಒಂದು ಆಯೋಗ ಮಾಡ್ಬಿಟ್ರೆ ಅದು ತೀರ್ಪು ಬರ್ತದ?
ಮಾನ್ಯ ಸಭಾಧ್ಯಕ್ಷರೇ,
ಈ ಸದನ ಇರೋದೇನಕ್ಕೆ?
ಜುಡಿಷಿಯಲ್ ಕಮಿಷನ್ ಜನರ
ಸದನ ಇರೋದು ಅದಕ್ಕೆ ಜನ ನಮ್ಮನ್ನ
ಅದು ಸುಳ್ಳು ಅಂತ
ಬಗ್ಗೆ ಚರ್ಚೆ
ಎಲೆಕ್ಟ್
ಗೊತ್ತಾಗಿ
ಮಾಡ್ಲಿಕ್ಕೆ.
ಮಾಡಿರೋದು.
ನಿಲ್ಸಾತು ಮೀಡಿಯಾದವರು ವಿಡಿಯೋದವರು ಎಲ್ಲ.
ವಿರೋಧ ಪಕ್ಷವಾಗಿ ನಮ್ಮನ್ನ ಇಲ್ಲಿ ಕೂತಿರ್ಸಿದ್ರೆ ಅದಕ್ಕೆ ಹೇಳ್ಬೇಕು ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ
ಹೊಗಳೋದಿದ್ರೆ ಅವ್ರು ಹೊಗಳ್ಳಿ, ಸಮರ್ಥನೆ
ಶಿವಲಿಂಗ ಅವ್ರೆ ಯಾಕೆ
ಚರ್ಚೆನೆ
ಮಾಡೋದಿದ್ರೆ ಮಾಡ್ಲಿ. ನಾವು
ಮಾತಾಡ್ತೀರಿ ಈ ತರಲ್ಲಿ?
ಮಾಡೋದಾದ್ರೆ ಸದನದ ಜೊತೆಗೆ
ಹೊಗಳಕ್ ಬಂದಿಲ್ಲ, ನಾವು ಏನಿದೆ ಅದನ್ನ ಹೇಳಕ್ಕೆ ಬಂದಿರೋದು.
ಆಯ್ತು, ಈಗ ತಾವು ಕೂಡ ಮಾತಾಡಿದಿರಿ, ತಾವು ಕೂಡ ಹೇಳಿದ್ದೀರಿ ವಿಚಾರವು.
ನಿಯಮಾವಳಿಗಳಿವೆ. ಆ ನಿಯಮಾವಳಿಗಳಂತೆ ಅಧ್ಯಕ್ಷ
ದಯವಿಟ್ಟು ನನಗೊಂದು ಅವಕಾಶ ಕೊಡಿ, ಇಬ್ಬರು ಕೂಡ ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸ್ವಲ್ಪ, ನನಗೊಂದು ಅವಕಾಶ. ಸುರೇಶ್ ಒಂದ್ ಸೆಕೆಂಡ್, ಅಲ್ಲ ನನಗೊಂದು ನಿಮಿಷ ಟೈಮ್ ಕೊಡಿ. ಬೇಡ ಸುರೇಶ್, ಆಯ್ತು, ಇಲ್ಲ ಅವರು ಆಯ್ತು, ಕೂತ್ಕೊಳ್ಳಿ ಸುರೇಶ್,
ಕೊಡಿ. ನಾನು ಅವ್ರು ಕೊಡಕ್ ಮುಂಚೆ ನಮಗೂ ಕೊಡಿ.
ಆಯ್ತು
ಬರೀ ಇವ್ರದೇ ಸಭಾಧ್ಯಕ್ಷರೇ, ಎಕರೆ ಎಲ್ಲ
ಬಿಟ್ಟಿರೋದು ಎಲ್ಲಾರು
ಸುರೇಶ್ ಅವರೇ,
ಇಲ್ಲಿ ಕೂತಿರೋರೆಲ್ಲ ಮಹಾನ್ ಭಾವರುಗಳು.
ತೆಗೀರಿ, ಎಲ್ಲಾರು ತೆಗೀರಿ.
ಇವ್ರು ಕೆಲವರು ಎಕರೆ ಗಟ್ಟಲೆ ತಗೊಂಡೋದೈತೆ ನನ್ನ ಹತ್ರ, ಓಡಕ್ ಆಗ್ತಾ ಇಲ್ಲ.
ನಾವೇನು ಅದಕ್ಕೆ ಹೆದರೋದಿಲ್ಲ, ನಮ್ದೇನು ಅಭ್ಯಂತರ ಇಲ್ಲ.
ಇವ್ರು BJP ಅವ್ರು ಮಾಡಿರೋ ಅನಾಚಾರಗಳು ಎಕರೆ ಗಟ್ಟಲೆ ಇದಾವೆ ನನ್ನ ಹತ್ರ.
ಎಲ್ಲಾರು ತೆಗೀರಿ, ಎಲ್ಲಾರು ತೆಗೀರಿ,
ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋದಲ್ಲ, ಒಬ್ಬರ ಮೇಲೆ.
ಎಲ್ಲಾರ್ದು.
ಸುರೇಶ್ ಅವರೇ ಆಯ್ತು, ಒಂದ್ ಸೆಕೆಂಡ್,
ಮಾನ್ಯ ಈ BJP ಅವರು ಒಬ್ರು ಅಲ್ಲ
ಅಧ್ಯಕ್ಷರೇ,
ಒಂದು ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದು ಸಂಜೆ ತನಕ ಟೈಮ್
ಸಭಾಧ್ಯಕ್ಷರೇ, ಅವ್ರು ಮಾತಾಡಕ್ ಮುಂಚೆ ನನ್ಗೂನು ಅವಕಾಶ ಕೊಡ್ಬೇಕು ಬರೀ ಹೇಳೋದಲ್ಲ,
ಖಂಡಿತ
ಇದೆ ಇವತ್ತು.
ಬರೀ ಹೇಳೋದಲ್ಲ.
ಒಂದ್ ಸೆಕೆಂಡ್ ಯತ್ನಾಳ್ ಅವರೇ, ಅಲ್ಲ ಯತ್ನಾಳ್ ಅವರೇ,
ಕೊಡ್ತಾರೆ.
ಹೇಳ್ತಾ ಇಲ್ಲ, ಎಲ್ಲಾ ಪಕ್ಷದವರು ಹೊಂದಾಣಿಕೆ ಮಾಡಿಕೊಂಡು ಕರ್ನಾಟಕ ಲೂಟಿ ಮಾಡ್ಯಾರ, ಅವರೆಲ್ಲ ಹೆಸರು
ಹೌದೌದು, ನಿಮ್ ಬಗ್ಗೆ ನಮ್ ಬಹಳ ಗೌರವ ಇದೆ. ನೀವು ಎಲ್ಲ ತಿಳಿಸ್ತೀರಾ ಅಂತ, ನೀವು ಮಂಡಿಸ್ತೀರಾ,
ಗೌರವ ಕೊಡ್ಲಿ, ಅವಕಾಶ ಕೊಡ್ಲಿ.
ಬಹಿರಂಗ ಆಗ್ಲಿ.
ನೀವೆಲ್ಲ ವಿಚಾರ ಮಂಡಿಸ್ತೀರಾ ಅಂತ ಬಹಳ ವಿಶ್ವಾಸ ಇದೆ.
ಅಡ್ಜಸ್ಟ್ಮೆಂಟ್ ರಾಜಕಾರಣ ಬಂದ್ ಆಗ್ಲಿ ಕರ್ನಾಟಕದಲ್ಲಿ.
ವಿಚಾರ ಮಂಚಾಗ ಐತೆ, ಒಂದ್ ಬಂಡಿ ಐತೆ, ವಿರೋಧ
ಅದಕ್ಕೆ ಮಾತಾಡೋಣ.
ಅಡ್ಜಸ್ಟ್ಮೆಂಟ್ ನಮ್ಮ ಪಾರ್ಟಿಗೆ ಬಹಳ ದೊಡ್ಡ
ಪಕ್ಷದವ್ರದ್ದು ಒಂದ್ ಬಂಡಿ ಐತೆ. ಅನಾಚಾರಗಳು ಮಾಡಿರೋದು
ಅದು ದೊಡ್ಡ ಆಪಾದನೆ
ಹಿನ್ನಡೆ ಆಗಿದೆ.
ನೀವು.
ಆಗುತ್ತೆ.
ಒಂದ್ ಬಂಡಿ ಐತೆ ನನ್ನ
ನಿಮ್ಮ ಮೇಲೆ
ಅದಕ್ಕೆ
ಹತ್ರ.
ಯತ್ನಾಳ್ ನಿಮ್ಮ ಮೇಲೆ ಆಗ್ತಿದ್ದಾರೆ ಅಪವಾದ.
ತಾವು ಪ್ರಶ್ನೆ
ಅಪವಾದ, ಅದಕ್ಕೆ ಅಪವಾದ ಬರಬಾರ್ದು, ಇಲ್ಲಿ ಚರ್ಚೆ ಆಗ್ಬೇಕು.
ಹಾಗೆ
ಇಲ್ಲದ್ರೆ ಎರಡು ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೊಂಡ್ಬಿಡ್ತಾರೆ ಜನ.
ಹಾಗೆ ಇದೆ.
ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೋತಾರೆ.
ಅದು ನಾನು ಹೇಳ್ತೇನೆ, ಯಾವ್ದು ಫಿಕ್ಸಿಂಗ್ ಇಲ್ಲ ಅಂತ ನಾನು ಹೇಳಿ ಬಿಡ್ತೇನೆ.
ಹಾಗಾಗಿ ಇಲ್ಲಿ ಯಾವ್ದು ಮ್ಯಾಚ್ ಫಿಕ್ಸಿಂಗ್ ಇಲ್ಲ. ನಾವೆಲ್ಲರೂ ಆಡಳಿತ ಪಕ್ಷ, ಪ್ರತಿಪಕ್ಷ, ಜನಪರವಾಗಿದ್ದೀವಿ, ಚರ್ಚೆ ಮಾಡ್ತೀವಿ, ಎಲ್ಲ ಮುಕ್ತವಾಗಿ ಜನಕ್ಕೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ ನಾವು.
ಅಧ್ಯಕ್ಷರೇ ಈಗ
ಅದಕ್ಕೆ ಅವಕಾಶ ಮಾಡ್ಕೊಡಿ ಅಂತ.
ಅಧ್ಯಕ್ಷರೇ,
ಇವನ್ ಮುಖ್ಯಮಂತ್ರಿಗಳು ಇದಕ್ಕೆ ಸಹಮತ ಇದೆ ಅಂತ ನಮ್ಗೆ ವಿಶ್ವಾಸ ಇದೆ.
ಏನ್ ವಿರೋಧ ಪಕ್ಷದವರೇ
ಇದು ಬೇರೆ
ಬೇರೆಯವ್ರ ಮೇಲೆ ಇದ್ರೆ ಪ್ರಶ್ನೆ ಇದ್ದಿದ್ದಿಲ್ಲ,
ಮಾಡ್ಬೇಕಲ್ಲ, ನಾವು ಆಡಳಿತ ಪಕ್ಷದವರು ಮಾಡ್ತೀವಿ,
ಅಧ್ಯಕ್ಷರೀಗ ಈ ವಿಷಯ ತೆಗೆದ ಮೇಲೆ
ಮುಖ್ಯಮಂತ್ರಿಗಳ ಮೇಲೆ ನೇರ ಆಪಾದನೆ ಐತಿ,
ನಿಮ್ಮವು ಎಲ್ಲಾನು ಹೇಳ್ಬೇಕಲ್ಲ.
ಆಯ್ತು, ಈಗ
BJP ಅದಾರೆ, JDS ಅದಾರೆ,
ಅದ್ರ ಬಗ್ಗೆ ಚರ್ಚೆ ಆಗುವಂತ ಅವಶ್ಯಕತೆ ಐತಿ.
ಆಯ್ತು,
ಅವ್ರು
ಒಮ್ಮೆ ಬಹಿರಂಗ.
ಈಗ ನಂಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಅವಕಾಶ ಮಾತಾಡಿದ್ರಲ್ಲ.
ಕ್ಲಾರಿಫಿಕೇಶನ್ ಕೊಡ್ಲಿ.